ನಮಸ್ಕಾರ ಸ್ನೇಹಿತರೆ, modi ಸರ್ಕಾರ ಕರ್ನಾಟಕಕ್ಕೆ ಕೊಡಬೇಕಾದಂತಹ ಹಣವನ್ನ ಕೊಡದೆ ಅನ್ಯಾಯ ಮಾಡ್ತಿದೆ. ಆದ್ರೆ ಈ ಹಣಕಾಸಿನ ವಿಷಯ ಅಷ್ಟು ಸುಲಭವಾಗಿ ಅರ್ಥ ಆಗುವಂಥದ್ದಲ್ಲ. ಹಾಗಾಗಿ ನೀವು ಅದರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸಿಕೊಂಡಿರ್ಲಿಕ್ಕಿಲ್ಲ. ಇಲ್ಲಿ ಕರ್ನಾಟಕಕ್ಕಾಗಿರುವಂತಹ ಅನ್ಯಾಯವನ್ನ ಆದಷ್ಟು ಸರಳವಾಗಿ ವಿವರಿಸುವಂತಹ ಪ್ರಯತ್ನ ಮಾಡಿದ್ದೀವಿ. ಇದನ್ನ ಕೇಳಿದ ಮೇಲೆ ತಲೆ ಕೆಡಿಸ್ಕೊಳ್ಬೇಕು ಅಥವಾ ಬೇಡವೋ ಅಂತ ನೀವೇ ನಿರ್ಧಾರ ಮಾಡಿ. ಒಂದು ಅಂಕಿಅಂಶವನ್ನ ನೋಡಿ. ಈ ಸಾಲಿನಲ್ಲಿ ಕರ್ನಾಟಕದವರು ಕೇಂದ್ರ ಸರ್ಕಾರಕ್ಕೆ ಸಂಗ್ರಹ ಮಾಡಿಕೊಟ್ಟ ತೆರಿಗೆ ಮತ್ತು ಸೆಸ್ ರೂಪದ ಹಣ ಎಷ್ಟು ಗೊತ್ತೇ? 4,50,000 ಕೋಟಿ ರೂಪಾಯಿ. ಇದರಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ವಾಪಸ್ ಕೊಟ್ಟಿರೋ ಹಣ ಎಷ್ಟು ಗೊತ್ತಾ? ಬರೀ 50,000 ಕೋಟಿ. ಇದನ್ನಿಷ್ಟೇ ನೋಡಿದ್ರೂ ಕರ್ನಾಟಕಕ್ಕೆ ಎಷ್ಟು ದೊಡ್ಡ ಅನ್ಯಾಯ ಆಗಿದೆ ಅನ್ನೋದು ನಿಮ್ಗೆಲ್ರಿಗೂ ಅರ್ಥ ಆಗುತ್ತೆ. ಅದಕ್ಕೇನು ನೀವು ಎಕನಾಮಿಕ್ಸ್ನಲ್ಲಿ PhD ಮಾಡಿರ್ಬೇಕು ಅಂತ ಇಲ್ಲ. ರಾಜ್ಯಗಳ ಬೊಕ್ಕಸವನ್ನ ದೋಚೋದಕ್ಕೆ modi ಸರ್ಕಾರ ಬಳಸಿಕೊಂಡ ಅಸ್ತ್ರಗಳು ಒಂದೆರಡಲ್ಲ. ಅದರಲ್ಲಿ ಮೊದಲನೆಯದು 15ನೇ ಹಣಕಾಸು ಆಯೋಗದ ಮೋಸದ ನಿಯಮಗಳು. ಕರ್ನಾಟಕಕ್ಕೆ ಸಿಗ್ಬೇಕಾಗಿದ್ದ 100 ರೂಪಾಯಿಯಲ್ಲಿ 23 ರೂಪಾಯಿಗಳನ್ನ ನಮ್ಮ ಕಣ್ಣ ಮುಂದೆ ಕಿತ್ತುಕೊಳ್ತು ಈ 15ನೇ ಹಣಕಾಸು ಆಯೋಗ. ಕಳೆದ 5 ವರ್ಷಗಳಲ್ಲಿ ಕರ್ನಾಟಕಕ್ಕೆ ಸಿಗ್ಬೇಕಾಗಿದ್ದ ಹಣದಲ್ಲಿ 62,000 ಕೋಟಿ ರೂಪಾಯಿ ಕಡಿಮೆಯಾಗಿದೆ. ಅಂದ್ರೆ ಈ ಹಣಕಾಸು ಆಯೋಗದ ಹೊಸ ನಿಯಮಗಳು ಎಷ್ಟು ಭೀಕರವಾಗಿರಬಹುದು ಅಂತ ಯೋಚನೆ ಮಾಡಿ. 15ನೇ ಹಣಕಾಸು ಆಯೋಗ ಹೊಸ ಜನಗಣತಿ ಆಧಾರದ ಮೇಲೆ ರಾಜ್ಯಗಳ ಪಾಲನ್ನ ಲೆಕ್ಕ ಹಾಕಿತು. ಹಾಗಾಗಿ ಕಷ್ಟಪಟ್ಟು ಜನಸಂಖ್ಯೆಯನ್ನ ನಿಯಂತ್ರಣ ಮಾಡಿದ ದಕ್ಷಿಣದ ರಾಜ್ಯಗಳಿಗೆ ಕಡಿಮೆ ಹಣ, ಜನಸಂಖ್ಯೆಯನ್ನ ನಿಯಂತ್ರಣ ಮಾಡದೆ ಬೆಳೆಯೋಕೆ ಬಿಟ್ಟ ಉತ್ತರದ ರಾಜ್ಯಗಳಿಗೆ ಹೆಚ್ಚು ಹಣ ಸಿಗೋ ಹಾಗಾಯ್ತು. ಇದು ಅನ್ಯಾಯ ಅಲ್ವೇ? ಹೋಗ್ಲಿ, ಇದೇ 15ನೇ ಹಣಕಾಸು ಆಯೋಗ ಕರ್ನಾಟಕಕ್ಕೆ ಕೊಟ್ಟ ವಿಶೇಷ ಅನುದಾನಗಳನ್ನಾದ್ರೂ modi ಸರ್ಕಾರ ಕೊಟ್ಟಿತ್ತಾ ಅಂದ್ರೆ ಅದೂ ಇಲ್ಲ. 2020 ಮತ್ತು 21ನೇ ಸಾಲಿನಲ್ಲಿ ಕರ್ನಾಟಕಕ್ಕೆ 5,495 ಕೋಟಿ ರೂಪಾಯಿ ವಿಶೇಷ ಅನುದಾನ ಕೊಡಿ ಅಂತ ಈ ಆಯೋಗನೇ ಕೇಂದ್ರಕ್ಕೆ ಶಿಫಾರಸು ಮಾಡಿತ್ತು. ಆದ್ರೆ ಈ modi ಸರ್ಕಾರ ಅದನ್ನ ತಿರಸ್ಕರಿಸಿತು. ಇದೇ ಆಯೋಗ ಬೆಂಗಳೂರಿನ ಪೆರಿಫೆರಲ್ ರಿಂಗ್ ರೋಡಿಗೆ 3,000 ಕೋಟಿ ಮತ್ತು ಬೆಂಗಳೂರಿನ ಜಲಸಂಪನ್ಮೂಲಗಳ ಅಭಿವೃದ್ಧಿಗಾಗಿ 3,000 ಕೋಟಿ, ಒಟ್ಟಿಗೆ 6,000 ಕೋಟಿ ಕೊಡಬೇಕು ಅಂತಾನೂ ಶಿಫಾರಸು ಮಾಡಿತ್ತು. ಅದನ್ನೂ ಕೇಂದ್ರ ಸರ್ಕಾರ ತಿರಸ್ಕರಿಸಿತು. ಅಂದ್ರೆ ಎಲ್ಲಾ ಸೇರಿ 11,495 ಕೋಟಿ ರೂಪಾಯಿಗಳನ್ನ ಹಣಕಾಸು ಆಯೋಗ ಹೇಳಿದ್ದರೂ ಕೂಡ ಕರ್ನಾಟಕಕ್ಕೆ ಕೊಡ್ತಾ ಇಲ್ಲ ಈ ಕೇಂದ್ರ ಸರ್ಕಾರ. ಅಂದ್ರೆ 15ನೇ ಹಣಕಾಸು ಆಯೋಗ ಹೊಸ ನಿಯಮಗಳನ್ನ ಬಳಸಿಕೊಂಡು ಈ modi ಸರ್ಕಾರ ಕರ್ನಾಟಕವನ್ನ ದೋಚಿದೆ. ಅಂದ್ರೆ ಎದೆಗೆ ಇರಿದ್ರು ಬೆನ್ನಿಗೂ ಇರಿದ್ರು ಇದಕ್ಕಿಂತ ದೊಡ್ಡ ದ್ರೋಹ ಯಾವ್ದಿರೋದಕ್ಕೆ ಸಾಧ್ಯ ನೀವೇ ಹೇಳಿ. ಇನ್ನು ರಾಜ್ಯಗಳ ಬೊಕ್ಕಸ ದೋಚೋಕೆ modi ಸರ್ಕಾರ ಬಳಸಿಕೊಂಡ ಎರಡನೇ ಅಸ್ತ್ರ ಅವೈಜ್ಞಾನಿಕ GST ಜಾರಿ.
ಇದರಿಂದಲೂ ಕರ್ನಾಟಕದಂತಹ ರಾಜ್ಯಗಳಿಗೆ ತೆರಿಗೆ ಪಾಲಿನಲ್ಲಿ ವಂಚನೆ ಆಯಿತು. modi ಸರ್ಕಾರ ಬಳಸಿಕೊಂಡ ಮೂರನೇ ಅಸ್ತ್ರ ಸೆಸ್ ಮತ್ತು ಸರ್ಚಾರ್ಜುಗಳು. 2013-14ರಲ್ಲಿ 1.5 ಲಕ್ಷ ಕೋಟಿಗಿಂತಲೂ ಕಡಿಮೆ ಇದ್ದ ಸೆಸ್ ಮತ್ತು ಸರ್ಚಾರ್ಜ್ ಇವತ್ತು 5.5 ಲಕ್ಷ ಕೋಟಿ ದಾಟಿದೆ. ಇದರಿಂದ ಕರ್ನಾಟಕಕ್ಕೆ ಕಳೆದ 10 ವರ್ಷಗಳಲ್ಲಿ ಆಗಿರೋ ನಷ್ಟ 55,000 ಕೋಟಿ ರೂಪಾಯಿಗಳು. ಹೀಗೆ ರಾಜ್ಯಗಳ ಬೊಕ್ಕಸ ದೋಚಿದ್ದರ ಪರಿಣಾಮವಾಗಿ ಕೇಂದ್ರದ ಬಜೆಟ್ ಗಾತ್ರ ಕಳೆದ 5 ವರ್ಷಗಳಲ್ಲಿ ಡಬಲ್ ಆಗಿದೆ. ಆದ್ರೆ ಅದಕ್ಕೆ ತಕ್ಕಂತೆ ಕರ್ನಾಟಕಕ್ಕೆ ಬರಬೇಕಾದಂತಹ ತೆರಿಗೆ ಪಾಲು ಡಬಲ್ ಆಯ್ತಾ? ಡಬಲ್ ಆಗೋದಿರ್ಲಿ, ಹಣದುಬ್ಬರವನ್ನ ಲೆಕ್ಕ ಹಾಕಿದ್ರೆ ಮೊದಲಿಗಿಂತಲೂ ಕಡಿಮೆ ಹಣ ನಮ್ಗೀಗ ಸಿಗ್ತಾ ಇದೆ. ಈಗ ಹೇಳಿ, modi ಸರ್ಕಾರ ಕರ್ನಾಟಕಕ್ಕೆ ಮಾಡ್ತಿರೋ ಈ ಅನ್ಯಾಯ ಸಣ್ಣದ್ದೇ? ಕನ್ನಡಿಗರು ಇದನ್ನ ಕಣ್ಮುಚ್ಚಿ ಸಹಿಸಿಕೊಳ್ಬೇಕೆ? ಮತಗಟ್ಟೆಯಲ್ಲಿ ಇದರ ತೀರ್ಮಾನ ಆಗ್ಬೇಕಲ್ವೇ? ಯೋಚನೆ ಮಾಡ್ತೀರಿ, ಮತ್ತೆ ಸಿಗೋಣ.